ಡಿ ಬಾಸ್!
ಸಂಜಯ್ ಜಯಚಂದ್ರ ಅವರಿಗೆ, ಸಂಜಯ್ ಜಯಚಂದ್ರ ಅವರಿಗೆ.
ಯಾಕೆ ಅಂತಂದರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸಿನಿಮಾ ತಾರೆ, ನಮ್ಮ ನಮ್ಮ ಕರ್ನಾಟಕ ರಾಜ್ಯದ ಅತ್ಯಂತ ಉನ್ನತವಾದಂಥ ತಾರೆ, ನನ್ನ ಪ್ರೀತಿಯ ಸ್ನೇಹಿತ ದರ್ಶನ್ ರವರು, ಡಿ ಬಾಸ್ ಅಂತ ಹೆಸರು ಪಡೆದಂಥ ನಮ್ಮ ಡಿ ಬಾಸ್ನ ಚಲನಚಿತ್ರ ಇವತ್ತಿನ ದಿನ ಪ್ರದರ್ಶನಗೊಳ್ತಾ ಇದೆ. ಅವರು ಡೆವಿಲ್ ಆಗಿ ಇವತ್ತಿನ ದಿನ ಚಲನಚಿತ್ರದಲ್ಲಿ ಬರ್ತಾ ಇದ್ದಾರೆ. ಡೆವಿಲ್ ಅನ್ನುವ ಚಲನಚಿತ್ರ ಅತ್ಯಂತ ಉನ್ನತವಾದ ಮಟ್ಟದಲ್ಲಿ ಈಗಾಗಲೇ ಶ್ರೇಯಸ್ಸು ಗಳಿಸಿದೆ. ಅದರಲ್ಲಿರುವಂಥ ಮ್ಯೂಸಿಕ್ ಪ್ರಾಯಶಃ ಹಿಂದೆಂದೂ ಮಾಡಿರಲಿಲ್ಲ, ಆ ರೀತಿಯಾದಂಥ ಮ್ಯೂಸಿಕನ್ನು ಮಾಡಿದ್ದಾರೆ. ಅದನ್ನು ನಾನು ಕೇಳಿದ್ದೇನೆ. ಇವತ್ತಿನ ದಿನ ಪ್ರದರ್ಶನಗೊಳ್ತಾ ಇದೆ. ಅದೊಂದು ಯಶಸ್ವಿಯಾಗಿ ಪ್ರದರ್ಶನಗೊಳ್ಳಿ, 100ರಿಂದ 150 ದಿನಗಳ ಕಾಲ ನಡೀಲಿ ಅಂಥೇಳಿ ನಾವೆಲ್ಲರೂ ಕೂಡ ಆಶಿಸ್ತಾ ಇದ್ದೇವೆ. ವಿಶೇಷತೆ ಏನಂದರೆ, ಅವರು ನನ್ನ ಆತ್ಮೀಯ ಮಿತ್ರರು, ನನ್ನ ಸ್ನೇಹಿತ. ಅವರು ಇವತ್ತಿನ ದಿನ ಈ ಚಲನಚಿತ್ರದ ಪ್ರದರ್ಶನಕ್ಕೆ ಶಿರಾ ಕ್ಷೇತ್ರಕ್ಕೆ ಬರಬೇಕಾಗಿತ್ತು, ಆದರೆ ದುರದೃಷ್ಟವಶಾತ್ ಬರಲಿಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಅವರನ್ನು ಕರ್ಕೊಂಡು ಬರುವಂಥ ಕೆಲಸ, ನಮ್ಮ ನಮ್ಮ ತಾಲೂಕಿಗೆ ಬರುವಂಥ ಕೆಲಸ ನಾವು ಮಾಡ್ತೇವೆ. ಅವರು ಎಲ್ರಿಗೂ ಶುಭವಾಗಲಿ. ಹಾಗೆಯೇ ಅದರ ಪ್ರೊಡ್ಯೂಸರ್ಸ್ ಏನಿದ್ದಾರೆ ತಶ್ವಿನಿ ಮತ್ತು ಪ್ರಕಾಶ್, ಅವ್ರಿಗೂ ಕೂಡ ಇವತ್ತಿನ ದಿನ ಶುಭವನ್ನು ಕೋರ್ತೇನೆ. ಅವರಿಗೆ ಎಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ದೇವರು ನಮ್ಮ ನಮ್ಮ ಡಿ ಬಾಸ್ ಸಾಹೇಬ್ರನ್ನ ಚೆನ್ನಾಗಿಟ್ಟಿರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಜೈ ಡಿ ಬಾಸ್.